ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರುತ್ತೇನೆ. ಆತ್ಮೀಯರೇ, ಇಲ್ಲಿಯವರೆಗೆ ನಾವು ಎಕ್ಸೆಲ್ ಅನ್ನ ಕಲಿತುಕೊಂಡಿದ್ದೇವೆ. ಎಕ್ಸೆಲ್ ದಲ್ಲಿ ಹಲವಾರು ಕ್ಲಾಸುಗಳನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಜೊತೆಗೆ MS word ಕೂಡ ನಾವು ಕಲಿತುಕೊಂಡಿದ್ದೇವೆ. ಇನ್ನು ನೆಕ್ಸ್ಟ್ ಇವಾಗ ಕಲಿಬೇಕಾಗಿದ್ದು MS power point. ಅದಕ್ಕಿಂತ ಮುಂಚೆ ತಾವು MS word ಕ್ಲಾಸ್ಗಳನ್ನ ಮತ್ತೆ MS Excel ಕ್ಲಾಸ್ಗಳನ್ನ, ಪ್ರಾಕ್ಟಿಕಲ್ ಕ್ಲಾಸ್ಗಳನ್ನ ನಾನು ಪ್ಲೇ ಲಿಸ್ಟ್ ಅಲ್ಲಿ ಇಟ್ಟಿದ್ದೇನೆ. ಸೊ ನೀವು ಪ್ಲೇ ಲಿಸ್ಟ್ಗಳನ್ನ ಓಪನ್ ಮಾಡಿ ಪ್ರತಿಯೊಂದು ಕ್ಲಾಸ್ಗಳನ್ನ ನೋಡಿಕೊಂಡು ನೀವು ಮನೆಯಲ್ಲೇ ಕುಳಿತುಕೊಂಡು ನಿಮ್ಮ ಕಂಪ್ಯೂಟರ್ ಶಿಕ್ಷಣವನ್ನು ಪೂರ್ಣಗೊಳಿಸಿಕೊಳ್ಳಿ ಎಂದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಪ್ರೆಸೆಂಟೇಶನ್ ಅಂದ್ರೆ ಪವರ್ ಪಾಯಿಂಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಪವರ್ ಪಾಯಿಂಟ್ ಇದು ಕೂಡ MS Office, Microsoft Office ಒಂದು ಭಾಗ. ಸೊ ಪವರ್ ಪಾಯಿಂಟ್ ಒಂದು MS Office ಒಂದು ಸಾಫ್ಟ್ವೇರ್ ಇದು. ಸೊ ಇದನ್ನ ನಾವು ಒಂದು ಪ್ರೆಸೆಂಟೇಶನ್ ಕೊಡ್ಲಿಕ್ಕೆ ನಾವು ಯೂಸ್ ಮಾಡ್ಕೋಬಹುದು. ಎಕ್ಸೆಲ್ ಯಾವ ರೀತಿಯಾಗಿ ಬೇರೆ ಬೇರೆ ಅಂತ ಶೀಟ್ಗಳನ್ನು ರೆಡಿ ಮಾಡ್ಲಿಕ್ಕೆ ಯೂಸ್ ಮಾಡ್ಕೊತಿರ್ತೀವಿ, ವರ್ಡ್ ಅನ್ನ ಒಂದು ಸಿಸ್ಟಮ್ ಡಾಕ್ಯುಮೆಂಟ್ ಅನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಯೂಸ್ ಮಾಡ್ಕೊತಿರ್ತೀವಿ. ಅದೇ ರೀತಿಯಾಗಿ MS power point ಕೂಡ ನಾವು ಏನ್ ಮಾಡ್ಕೋಬಹುದು ಅಂದ್ರೆ ಒಂದು ಪ್ರೆಸೆಂಟೇಶನ್ ಕೊಡ್ಲಿಕ್ಕೆ ನಾವು ಇದನ್ನ ಯೂಸ್ ಮಾಡ್ಕೋಬಹುದು. ಆಫೀಸಲ್ಲಿ ಇರ್ಬೋದು, ಸ್ಕೂಲ್ ಕಾಲೇಜ್ ಇರ್ಬೋದು, ಒಂದು ಕಂಪ್ನಿ ಇರ್ಬೋದು, ಎಲ್ಲ ಕಡೆ ನಾವು ಒಂದು ಪ್ರೆಸೆಂಟೇಶನ್ ಕೊಡ್ಲಿಕ್ಕೆ ನಾವು ಏನ್ ಮಾಡ್ಕೋಬಹುದು ಅಂದ್ರೆ ಇದನ್ನ ಒಂದು ಪವರ್ ಪಾಯಿಂಟ್ ಅನ್ನು ಯೂಸ್ ಮಾಡ್ಕೋಬಹುದು. ಈ ಪವರ್ ಪಾಯಿಂಟ್ ದಲ್ಲಿ ನಾವು ಸ್ಲೈಡ್ ಗಳನ್ನ ತಗೋಬೇಕಾಗ್ತದೆ, ಅನಿಮೇಷನ್ ಕೊಡ್ಬೇಕಾಗ್ತದ, ಟ್ರಾನ್ಸಿಷನ್ ಕೊಡ್ಬೇಕಾಗ್ತದ. ಓಕೆ, ಮತ್ತೆ ಅದನ್ನ ಬೇರೆ ಬೇರೆ ಅಂತ ಒಂದು ನಾವು ಇಮೇಜ್ ಅನ್ನು ತಗೋಬಹುದು. ಓಕೆ, ಪಿಕ್ಚರ್ ಇನ್ಸರ್ಟ್ ಮಾಡ್ಬೋದು, ಟೇಬಲ್ ಇನ್ಸರ್ಟ್ ಮಾಡ್ಕೋಬಹುದು. ಓಕೆ, ಸೊ ಈ ಪ್ರಕಾರ ನಾವೆಲ್ಲಾನು ರೆಡಿ ಮಾಡಿ ಒಂದು ಪರ್ಫೆಕ್ಟ್ ಆದಂತ ಒಂದು ಪ್ರೆಸೆಂಟೇಶನ್ ರೆಡಿ ಮಾಡಿ ಅದನ್ನು ಪ್ರೆಸೆಂಟ್ ಮಾಡ್ಲಿಕ್ಕೆ ನಾವು ಒಂದು ಪವರ್ ಪಾಯಿಂಟ್ ಸಾಫ್ಟ್ವೇರ್ ಅನ್ನ ಯೂಸ್ ಮಾಡ್ಕೋಬೇಕಾಗ್ತದೆ. ಸೊ ಅದನ್ನ ನಾನು ಇವಾಗ ಪ್ರಾರಂಭ ಮಾಡ್ತಾ ಇದ್ದೇನೆ. ಸೊ ಪ್ರತಿದಿನ ನಾನು ಪವರ್ ಪಾಯಿಂಟ್ಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಯಾವ ರೀತಿಯಾಗಿ MS word, Excel ಗಳನ್ನ ವಿಡಿಯೋಗಳನ್ನ ತಾವು ನೋಡಿಕೊಂಡು ಯಾವ ರೀತಿಯಾಗಿ ಕಲಿತಾ ಇದ್ದೀರಿ, ಅದೇ ರೀತಿಯಾಗಿ MS power point ವಿಡಿಯೋಗಳನ್ನು ಕೂಡ ತಾವು ನೋಡಿಕೊಂಡು ಕಂಪ್ಯೂಟರ್ದಲ್ಲಿ ನೀವು ಪ್ರಾಕ್ಟೀಸ್ ಮಾಡಿ ಒಂದು ಪವರ್ ಪಾಯಿಂಟ್ ಸಾಫ್ಟ್ವೇರ್ ಕೂಡ ನೀವು ಕಲ್ಕೊಳ್ರಿ ಎಂದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಸೊ ಇಷ್ಟು ಒಂದು ನಾನು ಇವತ್ತಿನ ಒಂದು ಕ್ಲಾಸ್ನಲ್ಲಿ ಒಂದು ಪವರ್ ಪಾಯಿಂಟ್ ಬಗ್ಗೆ ಇಂಟ್ರೊಡಕ್ಷನ್ ಕೊಟ್ಟಿದ್ದೇನೆ. ಇಲ್ಲಿಗೆ ಇವತ್ತಿನ ಒಂದು ಪವರ್ ಪಾಯಿಂಟ್ ಇಂಟ್ರೊಡಕ್ಷನ್ ಕ್ಲಾಸನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೆ ಪುನಃ ಮತ್ತೊಂದು ಹೊಸ ವಿಡಿಯೋದೊಂದಿಗೆ, ಹೊಸ ಕ್ಲಾಸ್ದೊಂದಿಗೆ ಮತ್ತೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.